ಚಾಮರಾಜನಗರದಲ್ಲಿ ನಿನ್ನೆ ವಿವೇಕಾನಂದ ಜಯಂತಿ ಅಂಗವಾಗಿ ಯುವ ಸಪ್ತಾಹ ಕಾರ್ಯಕ್ರಮ ನಡೆಯಿತು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಗಣ್ಯರು ವಿವೇಕಾನಂದರ ಭಾವಚಿತ್ರಕ್ಕೆ ನಮನ ಸಲ್ಲಿಸಿದರು ವಿವೇಕಾನಂದರು ದೂರದರ್ಶನದೊಂದಿಗೆ ಜೆಎಸ್ಎಸ್ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲ ಡಾಕ್ಟರ್ ಕೆ ಸಿ ಬಸವಣ್ಣ ರಾಷ್ಟ್ರದ ಯುವ ಪೀಳಿಗೆಯನ್ನು ಜಾಗೃತಿ ಮೂಡಿಸುವುದೇ ಯುವ ಸಪ್ತಾಹ ಕಾರ್ಯಕ್ರಮದ ಪ್ರಮುಖ ಉದ್ದೇಶವಾಗಿದೆ ಎಂದರು ಯಾವ್ಯಾವ ದೃಷ್ಟಿಯಲ್ಲಿ ನೋಡ್ತೀರಿ ಆಯಾ ದೃಷ್ಟಿಯಲ್ಲಿ ವಿವೇಕಾನಂದರು ಕಾಣ್ತಾರೆ ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ಪ್ರತಿಬಂಧಕ ಘಟಕದ ಮಹಾದೇವ ಪ್ರಸಾದ್ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಲು ಯುವ ಶಕ್ತಿಯನ್ನು ಜಾಗೃತಗೊಳಿಸುವ ಮೂಲಕ ವಿವೇಕಾನಂದರು ದೇಶಕ್ಕೆ ಮಾದರಿಯಾಗಿದ್ದರು ಈ ನಿಟ್ಟನಲ್ಲಿ ಅವರು ಧಾರ್ಮಿಕ ಚಿಂತಕ ಸಮಾಜ ಸುಧಾರಕ ಸ್ವಾಮೀಜಿ ಹಾಗೂ ದೇಶಭಕ್ತರಾಗಿ ರಾಷ್ಟದ ಪ್ರಗತಿಗೆ ಶ್ರಮಿಸಿದ್ದರು ಎಂದು ತಿಳಿಸಿದರು ಎಷ್ಟೆಲ್ಲ ತೊಡರುಗಳಾಗುತ್ತವೆ ಅದು ಆರ್ಥಿಕವಾಗಿರಬಹುದು ಸಾಮಾಜಿಕವಾಗಿರಬಹುದು ಮತ್ತೆ ಸಮಾಜ ಒಂದು ನಿರ್ಮಾಣ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ನಿರ್ದೇಶಕ ಶಿವಸ್ವಾಮಿ ಹಿಂದೂ ಧರ್ಮವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಚಯಿಸಿದ ಕೀರ್ತಿ ಸ್ವಾಮಿ ವಿವೇಕಾನಂದರಿಗೆ ಸಲ್ಲುತ್ತದೆ ಎಂದು ಹೇಳಿದರು ಹಾಗೂ ತತ್ವಜ್ಞಾನಿಗಳಾಗಿರುವಂತಹ ಗುಣಗಣ ಹೊಂದಿರತಕ್ಕಂತಹ ಸ್ವಾಮಿ ವಿವೇಕಾನಂದರು ರಾಜ್ಯ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಹಿಂದೂ ಧರ್ಮವನ್ನು ಹೆಚ್ಚು ಪ್ರಚಾರಗಳು ಪ್ರಸಿದ್ಧಿಯನ್ನು ನೀಡಿದಂತಹ ಮಹಾನ್ ವ್ಯಕ್ತಿಗಳಲ್ಲಿ ಸ್ವಾಮಿ ವಿವೇಕಾನಂದರು ಮೊದಲಿಗರ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತ ಸುರೇಶ್ ಎಸ್ ಋಗ್ವೇದಿ ಭಾರತ ದೇಶದ ಬಗ್ಗೆ ತಿಳಿದುಕೊಳ್ಳಲು ಮೊದಲು ಸ್ವಾಮಿ ವಿವೇಕಾನಂದರನ್ನು ಅರಿಯಬೇಕು ಅವರು ಸಂತರಾಗಿ ಚಿಂತಕರಾಗಿ ಶಿಕ್ಷಣ ತಜ್ಞರಾಗಿ ಅಪಾರ ಸಾಧನೆ ಮಾಡಿದ್ದಾರೆ ಎಂದು ತಿಳಿಸಿದರು ಭಾರತ ಅಂದ್ರೆ ವಿವೇಕಾನಂದರು ವಿವೇಕಾನಂದರು ಅಂದ್ರೆ ಭಾರತ